ಜೈ ಕರ್ನಾಟಕ ಮಾತೆ ಎನ್ನುತ್ತಾ ಭಾರತ ಮಾತೆಯನ್ನ, ಕನ್ನಡದ ತಾಯಿಯನ್ನ, ಅನ್ನ ನೀಡತಕ್ಕಂಥ ನಮ್ಮ ರೈತರನ್ನ, ದೇಶ ಕಾಯುವ ನಮ್ಮ ಯೋಧರನ್ನ ಮನದಲ್ಲಿ ಸ್ಮರಣೆ ಮಾಡಿ, ಬಹುಶಃ ನನ್ನ ಆತ್ಮೀಯ ಸೋದರ ವಿಶ್ವನಾಥ ನಾಯಕ, ಹೆಸರೇ ವಿಶ್ವ, ವಿಶಾಲವಾಗಿರ್ತಕ್ಕಂಥ ವಿಶ್ವನ ಹೃದಯಕ್ಕೆ ನಿಮ್ಮ ಪ್ರೀತಿಯ ಸೋದರನಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನ ಈ ಸಲ್ಲಿಸ್ತಾ ಇದ್ದೀನಿ. ಒಳ್ಳೆ ಕಾರ್ಯಕ್ರಮವನ್ನ ಎಲ್ಲ ನನ್ನ ಜಯ ಕರ್ನಾಟಕ ಸಂಘಟನೆ ಸೋದರರು, ಜಿಲ್ಲಾಧ್ಯಕ್ಷರಾಗಿರ್ಬೋದು, ಕಾರ್ಯದರ್ಶಿಗಳಾಗಿರ್ಬೋದು, ಕಾರ್ಯಾಧ್ಯಕ್ಷರಾಗಿರ್ಬೋದು, ನಗರ, ತಾಲೂಕಾ, ಹೋಬಳಿಯ ಎಲ್ಲ ನನ್ನ ಜಯ ಕರ್ನಾಟಕ ಸೇನಾನಿಗಳಿಗೆ ನಿಮ್ಮ ಸೋದರನಾಗಿ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅನೇಕ ಗಣ್ಯರು ವೇದಿಕೆ ಮೇಲೆ ಇದ್ರು, ಅವರೆಲ್ಲರಿಗೂ ಕೂಡ ನಾನು ವಿಶೇಷವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ನನ್ನ ಜೊತೆಗೆ ಅನೇಕ ಗಣ್ಯರು ಸನ್ಮಾನವನ್ನ ಸ್ವೀಕರಿಸಿದರು. ಕಾಂತಣ್ಣ ಆಗಿರ್ಬೋದು, ಅನೇಕ ಹೆಸರಾಂತ ವಿವಿಧ ಕ್ಷೇತ್ರದಲ್ಲಿ ಸೇವೆ ಮಾಡಿದವರು, ಅವರೆಲ್ಲರಿಗೂ ಕೂಡ ಧನ್ಯವಾದಗಳು. ನಮ್ಮ ಪೊಲೀಸ್ ಆಫೀಸರ್ ಇಲ್ಲೇ ಇದ್ದಾರೆ, ಅವರು ಕೂಡ ವಿಶೇಷವಾಗಿ ನನ್ನ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಯಾವತ್ತೂ ಕನ್ನಡ ಮಾತಾಡ್ತಕ್ಕಂಥ, ಕನ್ನಡ ಪ್ರೀತಿಸ್ತಕ್ಕಂಥ ನನ್ನ ಕನ್ನಡದ ದೇವರುಗಳಿಗೆ ನಿಮ್ಮ ಸೇವಕನಾಗಿ ಅನಂತ ಶರಣಾರ್ಥಿಗಳು. ಬಹುಶಃ ಹೆಸರಾಂತ ಗಾಯಕರು ನಮ್ಮ ದೀಪಿಕಾ ಗೌಡ ಆಗಿರ್ಬೋದು, ಮೋನಿಕಾ ಆಗಿರ್ಬೋದು, ಪ್ರವೀಣ್ ಆಗಿರ್ಬೋದು, ನಮ್ಮ ಬಾಳು ಅವರು ಎಲ್ಲಿ ಎಲ್ಲರಿಗೂ ಇವತ್ತು ಇವರೇ ಬಾಳು. ಅವರು ಬಂದ ತಕ್ಷಣ ಒಬ್ಬ ಫಿಲಿಂ ಸ್ಟಾರ್ ಕೂಡ ಅಷ್ಟು ಚಪ್ಪಾಳೆ ಬೀಳಿಲ್ಲ. ಇದು ನಮ್ಮ ಕನ್ನಡತನ. ಬಹುಶಃ ನಮ್ಮ ಜಯ ಕರ್ನಾಟಕ ಸಂಘಟನೆ ಸೋದರರು ನೋಡ್ರಿ, ಹೆಸರೇ ಜಯ ಕರ್ನಾಟಕ. ಜಯ ಕರ್ನಾಟಕ ಎಲ್ಲಿ ಹೋರಾಟ ಮಾಡ್ತದ ಅದು ಜೈ ಜೈ ಜಯ ಆಗ್ತಕ್ಕಂಥ ಕರ್ನಾಟಕದ ನಮ್ಮ ಜಯ ಕರ್ನಾಟಕ ಅಂತ ಒಂದು ಕಾರ್ಯಕ್ರಮವನ್ನ, ಹೋರಾಟವನ್ನ ಮಾಡ್ತಾ ಇದ್ದೀರಿ ವಿಶ್ವ. ನಿಮ್ಮ ಜೊತೆಗೆ ಯಾವತ್ತು ನಾವು ಸದಾ ಸಿದ್ಧರಾಗಿದ್ದೇವೆ. ಎದುರಿಸುವವರು ಹಲವರು, ಎದುರುವವರು ಕೆಲವರು, ಎದುರು ಓಡಿ ಹೋಗುವವರು ಮೂರ್ಖರು, ಎದರದೇ ನಿಂತು ವಿಜಯ ಸಾಧಿಸುವವರು ಜಯ ಕರ್ನಾಟಕ ಸಂಘಟನೆಯವರು. ಕನ್ನಡಿಗರು ಕನ್ನಡಿಗರು, ಗಿರಿಜಲ್ಲೆಯ ಕನ್ನಡಿಗರನ್ನುತ್ತಾ ಬಹಳಷ್ಟು ಸಮಯ ತಗೊಲ್ಲ. ಎಲ್ಲರೂ ಒಂದು ನುಡಿಯನ್ನ ಆಡ್ಬೇಕಣ್ಣ ಅಂತ ಹೇಳಿದ್ರು. ಅದಕ್ಕಾಗಿ ನಾನು ಕಂಟಿನ್ಯೂ ಕಾರ್ಯಕ್ರಮದಿಂದ ಧ್ವನಿ ಬಿದ್ದೋಗಿದೆ, ಆದ್ರೂ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿ ನನ್ನ ನುಡಿ ಸೇವೆಗೆ ನಾನು ಪ್ರಾರಂಭ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಮಾಧ್ಯಮದ ಮಿತ್ರರಾದಿಯಾಗಿ ಪ್ರತಿಯೊಬ್ಬರಿಗೂ ಕೂಡ ಈ ಚಾಪೆಯನ್ನ ಯಾರು ತೆಗೆದಿರ್ತಾರ, ಈ ಕಸವನ್ನ ಯಾರು ಅಲ್ಲಿ ಸರಿಸ್ತಾರ, ಅವರೆಲ್ಲರಿಗೂ ಕೂಡ ನಿಮ್ಮ ಸೇವಕನಾಗಿ ಅನಂತ ಶರಣಾರ್ಥಿಗಳು. ಅಜ್ಜಿ, ನಿನ್ನ ಪಾದಕ್ಕೆ ಸಾಷ್ಟಾಂಗ ನಮಸ್ಕಾರ. ನೀವು ಕಾರ್ಯಕ್ರಮ ನೋಡೋದೇ ನಮ್ಮ ಪುಣ್ಯ. ಇಂಥ ವಯಸ್ಸನ್ನು ಮುಂದಿನ ಜನ್ಮದಾಗ ಕಾಣ್ತೇವೆಲ್ಲ ಗುರುತಿಲ್ಲ. 50ಕ್ಕೆ ನಾವು ಟಿಕೆಟ್ ತೆಗೆಸ್ಕೊಂಡು ಹೋಗ್ತಾ ಇದ್ದೀವಿ. ಇಷ್ಟು ವಯಸ್ಸಾದ್ರೂ ಕೂಡ ತಾವು ಬಂದಿದ್ದೀರಿ. ನಿಮ್ಮೆಲ್ಲರಿಗೂ ಶರಣಾರ್ಥಿ ನಮಸ್ಕಾರ. ಸರಿ ಸರ್.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ಜಯ ಕರ್ನಾಟಕ ಬಂಡಿ. ಬದುಕಿದು ಜಟಕ ಬಂಡಿ, ವಿಧಿ ಗುರಿ ತೋರಿಸುವ ಬಂಡಿ. ಹುಟ್ಟಿದರೆ ಯಾದಗಿರಿಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಭಾರತ ಮಾತೆಗೆ, ಕನ್ನಡದ ತಾಯಿಗೆ. ಕಾಶಿಲಿ ಸ್ನಾನ ಮಾಡು, ಕಾಶ್ಮೀರ ಸುತ್ತಿ ನೋಡು, ಜೋಗದ ಗುಂಡಿ ಹೊಳೆಯ ನಾನೆಂದು ಕೂಗಿ ಹಾಡು. ಅಜಂತ ಎಲ್ಲೋರಾನ ಬಾಳಲ್ಲಿ ಒಮ್ಮೆ ನೋಡು, ಬಾದಾಮಿ ಐಹೊಳೆಯ ಚಂದನ ತೂಕ ಮಾಡು. ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ ಕಸ್ತೂರಿ ಕನ್ನಡ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ಯಾದಗಿರಿ ಉತ್ಸವ ಬಂಡಿ. ಬದುಕಿದು ಜಟಕ ಬಂಡಿ, ವಿಧಿ ಗುರಿ ತೋರಿಸುವ ಬಂಡಿ. ತಾಯಿ ಭುವನೇಶ್ವರಿಗೆ, ಅನ್ನ ನೀಡುವ ರೈತನಿಗೆ, ದೇಶ ಕಾಯುವ ನಮ್ಮ ಯೋಧರಿಗೆ. ಜ್ಞಾನಕ್ಕೆ ಭೂಮಿ ಇದು, ಪ್ರೇಮಕ್ಕೆ ಸ್ವರ್ಗ ಇದು, ಸ್ನೇಹಕ್ಕೆ ಶಾಲೆ ಇದು, ಜ್ಞಾನಕ್ಕೆ ಪೀಠ ಇದು. ಕಾರ್ಯಕ್ಕೆ ಕಲ್ಪವಿದು, ಶಿಲ್ಪಕ್ಕೆ ಕಲ್ಪವಿದು, ನಾಟ್ಯಕ್ಕೆ ನಾಡಿಗಿದು, ನಾನಾ ಅಂತರಂಗವಿದು. ಕುವೆಂಪು ಬೇಂದ್ರೆಗಿಂತ ಕಾರಂತ ಮಾಸ್ತಿಗಿಂತ ಧನ್ಯ ಈ ಕನ್ನಡ. ಓ ಕಾಕಿರ ಕನ್ನಡ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ನಾಡು ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದ ಜಟಕ ಬಂಡಿ, ವಿಧಿ ಅಲೆ ಸೇರಿಸುವ ಬಂಡಿ. ತಂದೆ ತಾಯಿಗಳಿಗೆ, ಕಲಿಸಿದ ಗುರುಗಳಿಗೆ, ಜಯ ಕರ್ನಾಟಕ ಸಂಘಟನೆಗೆ.
ಬಾಳಿನ ಬೆನ್ನು ಹತ್ತಿ ನೂರಾರು ಊರು ಸುತ್ತಿ ಏನೇನು ಕಂಡ ಮೇಲು ಯಾದಗಿರಿ ನನ್ನ ಮೇಲು. ಕೈಲಾಸ ಕಂಡ ನನಗೆ ಕೈಲಾಸ ಯಾಕೆ ಬೇಕು? ದಾಸರ ಕಂಡ ನನಗೆ ವೈಕುಂಠ ಯಾಕೆ ಬೇಕು? ಮುಂದಿನ ನನ್ನ ಜನ್ಮ ಬರೆದಿಟ್ಟಾನಂತೆ ಬ್ರಹ್ಮ ಇಲ್ಲಿಯೇ. ಯಾರಿಗೆ?